ಇತರ ಸಂಘ ಸಂಸ್ಥೆಗಳು ಮತ್ತು ಸರ್ಕಾರಿ ಸಂಸ್ಥೆಗಳು ಅವರ ಜನ್ಮದಿನವನ್ನು ಆಚರಣೆ ಮಾಡ್ತೇವೆ. ಅವರ ಜನ್ಮದಿನವನ್ನೇ ಮಕ್ಕಳ ದಿನಾಚರಣೆ ಅಂತೇಳಿ ಆಚರಣೆ ಮಾಡ್ತೀವಿ. ಜವಾಹರ್ಲಾಲ್ ನೆಹರೂರವರು ಮೊದಲಿನಿಂದಲೂ ಕೂಡ ಮಕ್ಕಳನ್ನು ಕಂಡ್ರೆ ಬಹಳ ಪ್ರೀತಿಯನ್ನು ಹೊಂದಿದ್ರು. ಜೊತೆಗೆ ಮಕ್ಕಳಿಂದ ಒಂದು ಭವಿಷ್ಯದ ಭಾರತವನ್ನು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಅಂತೇಳಿ ನಂಬ್ಕೊಂಡಿದ್ರು. ಅವರು ಮಕ್ಕಳನ್ನ ಬಹಳ ಪ್ರೀತಿಸ್ತಾ ಇದ್ದರಿಂದ ಅವರನ್ನ ಚಾಚಾ ನೆಹರು ಅಂತಲೂ ಕೂಡ ಕರಿತೀವಿ. ಚಾಚಾ ನೆಹರು ಅಂತಲೂ ಕೂಡ ಕರಿತೀವಿ. ಅವರು ಒಂದು ಶ್ರೀಮಂತ ಕುಟುಂಬದಿಂದ ಬಂದಂಥವ್ರು. ಯಾಕಂದ್ರೆ ಅವ್ರ ತಂದೆ ಮೋತಿಲಾಲ್ ನೆಹರೂರವರು ಬಹಳ ಖ್ಯಾತ ವಕೀಲರಾಗಿದ್ದರು. ಕೈ ತುಂಬ ಸಂಪಾದನೆ ಮಾಡ್ತಾ ಇದ್ರು. ನೆಹರೂರವರು ದೇಶ ಕಂಡಂಥ ಒಬ್ಬ ಮೇಧಾವಿ ನಾಯಕ ಅಂತಕ್ಕಂಥದ್ದನ್ನು ಮರೆಯಲಿಕ್ಕೆ ಸಾಧ್ಯ ಇಲ್ಲ. ಸಾವಿರದ ಒಂಬೈನೂರನೇ ಇಸ್ವಿ ಇದೆಯಲ್ಲ, ಸಾವಿರದ ಒಂಬೈನೂರನೇ ಇಸ್ವಿ, ಆ ವರ್ಷ ಮಹಾತ್ಮ ಗಾಂಧೀಜಿಯವರು ಹುಟ್ಟಿರೋದು ಅದೇ ವರ್ಷ, ನೆಹರೂರವರು ಹುಟ್ಟಿದ್ದು ಅದೇ ವರ್ಷ, ಅಂಬೇಡ್ಕರ್ ಅವರು ಹುಟ್ಟಿದ್ದು ಅದೇ ವರ್ಷ, ಆಮೇಲೆ ನಮ್ಮ ಇವರು ಕಲ್ಕತ್ತಾದ ಯಾರು ವಿವೇಕಾನಂದರು ಹುಟ್ಟಿದ್ದು ಅದೇ ವರ್ಷ. ಸೊ ಹಾಗಾಗಿ ಭಾಳ ಮೇಧಾವಿಗಳು ಹುಟ್ಟಿದಂಥ ವರ್ಷ ಮತ್ತು ಜನಪರ ಕಾಳಜಿ ಇದ್ದಂಥ ವ್ಯಕ್ತಿಗಳು ಹುಟ್ಟಿದಂಥ ವರ್ಷ, ಈ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟಂಥ, ಸಂವಿಧಾನವನ್ನು ರಚನೆ ಮಾಡಿಕೊಟ್ಟಂಥ ಅಂಬೇಡ್ಕರ್ ಹುಟ್ಟಿದ್ದು ಅದೇ ವರ್ಷ, ಮಹಾತ್ಮ ಗಾಂಧೀಜಿಯವರು ಹುಟ್ಟಿದ್ದು ಅದೇ ವರ್ಷ. ಸೊ ಹಾಗಾಗಿ ಆ ವರ್ಷ ಇದೆಯಲ್ಲ, ಮಹಾನ್ ರಾಷ್ಟ್ರ ನಾಯಕರು ಜನಿಸಿದಂಥ ವರ್ಷ, ನಾವು ಅದನ್ನು ಮರೀಲಿಕ್ಕೆ ಸಾಧ್ಯ ಇಲ್ಲ. ಸುಮಾರು ಇನ್ನೂರು ವರ್ಷಗಳ ಕಾಲ ಬ್ರಿಟಿಷ್ನವರು ಈ ದೇಶವನ್ನು ಆಳಿದ್ರು. ಸುಮಾರು ಆರುನೂರು ವರ್ಷಗಳ ಕಾಲ ಮೊಘಲರು ಈ ದೇಶವನ್ನು ಆಳಿದರು. ಹಾಗಾಗಿ ಭಾರತ ದೇಶ ಸಂಪದ್ಭರಿತವಾಗಿರಲಿಲ್ಲ ಸ್ವಾತಂತ್ರ್ಯ ಬಂದಾಗ. ಬಹಳ ಅನೇಕ ಸಮಸ್ಯೆಗಳನ್ನು ಎದುರಿಸ್ತಾ ಇರ್ತಕ್ಕಂಥ ಪರಿಸ್ಥಿತಿಯಲ್ಲಿ. ಅಂಥ ಕಾಲದಲ್ಲಿ ಸ್ವಾತಂತ್ರ್ಯ ಬಂದ ಮೇಲೆ ಸ್ವಾತಂತ್ರ್ಯದ ಮೊದಲನೇ ಪ್ರಧಾನಿ ಜವಾಹರ್ಲಾಲ್ ನೆಹರೂರವರು. ಅವರು ನಾವು ಅದಕ್ಕೋಸ್ಕರನೇ ಆಧುನಿಕ ಭಾರತದ ಶಿಲ್ಪಿ ಅಂತೇಳಿ ಕರಿತೀವಿ. ಸುಮಾರು ಹದಿನೇಳು ವರ್ಷಗಳ ಕಾಲ ಸುದೀರ್ಘವಾಗಿ ಈ ದೇಶದ ಪ್ರಧಾನಮಂತ್ರಿಯಾಗಿದ್ದರು. ಹದಿನೇಳು ವರ್ಷಗಳ ಕಾಲ. ಇನ್ನೂ ಬದುಕಿದ್ರೆ ಇನ್ನೂ ಮುಂದೇನೂ ಆಗ್ತಾ ಇದ್ರು. ಅವರು ವೈಜ್ಞಾನಿಕತೆಯಲ್ಲಿ, ವೈಚಾರಿಕತೆಯಲ್ಲಿ, ಸಮಾಜವಾದದಲ್ಲಿ ಅಪಾರವಾದಂಥ ನಂಬಿಕೆ ಇಟ್ಕೊಂಡಿದ್ದಂಥವ್ರು. ಅವ್ರ ಕಾಲದಲ್ಲಿ ಮಿಕ್ಸೆಡ್ ಎಕಾನಮಿ ಪ್ರಾರಂಭ ಆದದ್ದು, ಮಿಶ್ರ ಎಕಾನಮಿ ಪ್ರಾರಂಭ ಆದದ್ದು ನೆಹರೂರವರ ಕಾಲದಲ್ಲಿ. ಅನೇಕ ಕೈಗಾರಿಕೆಗಳು ಈ ದೇಶದಲ್ಲಿ ಬಂದಿದ್ದರೆ, ಅನೇಕ ಅಣೆಕಟ್ಟುಗಳು ಈ ದೇಶದಲ್ಲಿ ಆಗಿದ್ದರೆ, ಈ ದೇಶದಲ್ಲಿ ಅನೇಕ ಸಮಸ್ಯೆಗಳಿಗೆ ಪರಿಹಾರ ಸಿಕ್ಕಿದ್ರೆ ನೆಹರೂರವರು ಕಾರಣ ಅಂತಕ್ಕಂಥದ್ದನ್ನು ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕಾಗ್ತದೆ. ಭಾರತೀಯ ಜನತಾ ಪಕ್ಷ ಅಧಿಕಾರಕ್ಕೆ ಬಂದ ಮೇಲೆ ನೆಹರೂರವರನ್ನು ಮೂಲೆ ಗುಂಪು ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡಿದರು. ನೆಹರೂರವರನ್ನು ಮೂಲೆ ಗುಂಪು ಮಾಡ್ತಕ್ಕಂಥ, ನೆಹರೂರವ್ರಿಗೆ ಯಾವ ಸ್ವಾರ್ಥ ಇರಲಿಲ್ಲ. ದೇಶದ ಅಭಿವೃದ್ಧಿನೇ ಅವರ ಉದ್ದೇಶ ಆಗಿತ್ತು. ದೇಶದ ಅಭಿವೃದ್ಧಿ ಮಾಡಬೇಕು, ದೇಶದಲ್ಲಿ ಆಹಾರದ ಸ್ವಾವಲಂಬನೆ ಆಗಬೇಕು, ದೇಶದಲ್ಲಿರ್ತಕ್ಕಂಥ ಎಲ್ಲ ಜನರಿಗೆ ಕೆಲಸ ಸಿಗಬೇಕು, ಎಲ್ರಿಗೂ ಉದ್ಯೋಗ ಸಿಗಬೇಕು, ಅದಕ್ಕೋಸ್ಕರ ದೊಡ್ಡ ದೊಡ್ಡ ಕೈಗಾರಿಕೆಗಳು ಬರಬೇಕು, ಅಣೆಕಟ್ಟೆಗಳು ಬರಬೇಕು ಅಂತಕ್ಕಂಥದ್ದು. ಆ ಕಾರಣಕ್ಕೋಸ್ಕರನೇ ಪಂಚವಾರ್ಷಿಕ ಯೋಜನೆಯನ್ನು ರೂಪಿಸೋದು.
ಪಂಚವಾರ್ಷಿಕ ಯೋಜನೆಯನ್ನು ರೂಪಿಸಿದ್ರು. ಈಗ ಮೋದಿಯವರು ಬಂದ ಮೇಲೆ ಪಂಚವಾರ್ಷಿಕ ಯೋಜನೆಗಳಿಗೆ ಬದಲಾಗಿ ಏನದು ನೀತಿ ಆಯೋಗ, ನೀತಿ ಆಯೋಗ ಅಂತ ಮಾಡಿದ್ದಾರೆ. ಮೊದಲು ನಮಗೆ ಯೋಜನಾ ಆಯೋಗ ಇದ್ದಾಗ, ಪಂಚವಾರ್ಷಿಕ ಯೋಜನೆಗಳು, ಆ ಯೋಜನಾ ಆಯೋಗ ಇದ್ದಾಗ ಅವಕಾಶ ಸಿಗ್ತಿತ್ತು ನಮಗೆಲ್ಲ. ಬಜೆಟ್ ಮಾಡಬೇಕಾದ್ರೆ ಅಲ್ಲಿ ಹೋಗ್ಬೇಕಾಗಿತ್ತು. ಅಲ್ಲಿ ನಮ್ಮ ಸಮಸ್ಯೆಗಳನ್ನೆಲ್ಲ, ರಾಜ್ಯದ ಸಮಸ್ಯೆಗಳೆಲ್ಲ ಹೇಳ್ತಕ್ಕಂಥ ಅವಕಾಶ ಇತ್ತು. ಈಗ ನೀತಿ ಆಯೋಗ ಬಂದ ಮೇಲೆ ಆ ಸಮಸ್ಯೆಗಳಿಲ್ಲ, ಆ ಸಮಸ್ಯೆಗಳನ್ನು ಹೇಳ್ತಕ್ಕಂಥ ಅವಕಾಶಗಳಿಲ್ಲ. ಸೊ ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತಂದರೆ, ನೆಹರೂರವರು ಏನೇನು ಈ ದೇಶಕ್ಕೆ ಮಾಡಿದ್ರು ಅವನ್ನೆಲ್ಲ ನಿಷ್ಕ್ರಿಯಗೊಳಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಯೋಜನಾ ಆಯೋಗ ತೆಗೆದಾಕಿದ್ರು, ಪಂಚವಾರ್ಷಿಕ ಯೋಜನೆಗಳು ನಿಲ್ಲಿಸಿದ್ರು. ಈಗ ನೀತಿ ಆಯೋಗ ಅಂತೇಳಿ ಜನರನ್ನ ದಾರಿ ತಪ್ಪಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಯಾಕಂತಂದ್ರೆ ನರೇಂದ್ರ ಮೋದಿಯವರಿಗೆ, ಬಿ ಜೆ ಪಿಯವರಿಗೆ ದೇಶದಲ್ಲಿ ಸಮಾನತೆ ಬರೋದು ಇಷ್ಟ ಇಲ್ಲ, ಸಮಾನತೆ ಬರೋದು ಇಷ್ಟ ಇಲ್ಲ, ಸಾಮಾಜಿಕ ನ್ಯಾಯದಲ್ಲಿ ನಂಬಿಕೆ ಇಲ್ಲ, ಸಂವಿಧಾನದಲ್ಲಿ ನಂಬಿಕೆ ಇಲ್ಲ, ಪ್ರಜಾಪ್ರಭುತ್ವದಲ್ಲಿ ನಂಬಿಕೆ ಇಲ್ಲ. ಅದಕ್ಕೋಸ್ಕರ ಸಂವಿಧಾನವನ್ನೇ ಬದಲಾವಣೆ ಮಾಡಬೇಕು ಅಂತೇಳಿ ಹೊರಟಿದ್ರು. ನೆಹರೂರವರು ಸಂವಿಧಾನ ಗಟ್ಟಿಯಾಗಲಿಕ್ಕೆ ಪ್ರಯತ್ನವನ್ನು ಮಾಡಿದರು. ನಮ್ಮ ಸಂವಿಧಾನ ಗಟ್ಟಿಯಾಗಬೇಕು, ಯಾಕಂದರೆ ಅವರು ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿನಲ್ಲಿ ಮೆಂಬರ್ ಕೂಡ ಆಗಿದ್ದರು. ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿನಲ್ಲಿ ಕೂಡ ಮೆಂಬರ್ ಆಗಿದ್ದರು. ಇವ್ರು ಯಾರ ಸ್ನೇಹಿತರು ಬರ್ಕೊಟ್ಟಿದ್ದಾರೆ, ಇವ್ರ ಕಾಲದಲ್ಲಿ H A L, H M T, B B E L, B H E L, I I S C, I T I, ಎಂಥದ್ದು I I I T I, I T I ಕಣೆಯ, I I T, oh sorry I I T. ಇವ್ರು ಏನು ಬರೆದಿದ್ದಾರೆ ಅಂತಂದರೆ ಐನೂ ಒಂದೇ ಥರ ಬರೆದಿದ್ದಾರೆ, ಟೀನೂ ಒಂದೇ ಥರ ಬರೆದ್ಬಿಟ್ಟಿದ್ದಾರೆ.
I T ಐನ ಅವರೇ ಮಾಡಿದ್ದು.
ನಾನೇ ಬರ್ದಿರೋದು I T I sir, I T I.
ಏಯ್ ನಡೆಯಕ್ಕೆ ಕೂತ್ವಿ ನೀನು I T I ಅಂತ. ನನಗೆ ಯಾ ಯಾಕೆ ನೋಡಿ ಈ ಮಧ್ಯದಲ್ಲಿ ಚೀಟಿ ಕೊಡೋದೆಲ್ಲ ಬಿಟ್ಬಿಡ್ಬೇಕು. ನಮಗೆ ಗೊತ್ತಿರೋದು ಮಾತ್ರ ಹೇಳ್ತೀವಿ, ಗೊತ್ತಿದ್ದದೆಲ್ಲ ಹೇಳೋಕ್ಕಾಗಲ್ಲ.
ವೈಜ್ಞಾನಿಕತೆ, ವೈಚಾರಿಕತೆ. ಯಾಕೆ ಮಕ್ಕಳ ಮೇಲೆ ಅಪಾರವಾದಂಥ ಇಲ್ಲೆಲ್ಲ ಮಕ್ಕಳುಗಳು ಪಾಪ ಅವರೆಲ್ಲ ಮಕ್ಕಳು ಅವತ್ತು ವಿವಿಧ ರಾಣಿಯರು, ವಿವಿಧ ಸೈನಿಕರು, ವಿವಿಧ ದೇಶಕ್ಕೋಸ್ಕರ ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟ ಮಾಡಿದಂಥ ಮುಖಂಡರುಗಳು ಅವ್ರದ್ದೆಲ್ಲ ವೇಷ ಧರಿಸ್ಕೊಂಡು ಬಂದಿದ್ದಾರೆ ಪಾಪ. ಈ ದೇಶ ಸ್ವಾತಂತ್ರ್ಯ ಆಗಲಿಕ್ಕೆ, ಸ್ವಾತಂತ್ರ್ಯ ಹೋರಾಟದಲ್ಲಿ ಇಡೀ ಜೀವನವನ್ನು ತೊಡಗಿಸ್ಕೊಂಡಿದ್ದಂಥವರು ನೆಹರು ಕುಟುಂಬ, ಲಾ ಇವರು ಮತ್ತೆ ಜವಾಹರ್ಲಾಲ್ ನೆಹರೂರವರು ಅಂತಕ್ಕಂಥದ್ದನ್ನು ಮರೀಲಿಕ್ಕೆ ಸಾಧ್ಯ ಇಲ್ಲ. ಮಹಾತ್ಮ ಗಾಂಧೀಜಿಯವರಿಗೆ ಹೆಗಲಿಗೆ ಹೆಗಲು ಕೊಟ್ಟು ದುಡಿದಂಥವರು ಜವಾಹರ್ಲಾಲ್ ನೆಹರೂರವರು. ಜವಾಹರ್ಲಾಲ್ ನೆಹರೂರವರಿಗೆ ಬಗ್ಗೆ ಮಹಾತ್ಮ ಗಾಂಧೀಜಿಯವರಿಗೆ ಅಪಾರವಾದಂಥ ನಂಬಿಕೆ ಇತ್ತು, ಅಪಾರವಾದಂಥ ನಂಬಿಕೆ ಇತ್ತು. ಅವರ ನಾಯಕತ್ವದಲ್ಲಿ ನಂಬಿಕೆ ಇತ್ತು. ಅವರು ದೇಶ ದೇಶನ ವಿಕಾಸ ಮಾಡ್ತಾರೆ ಅಂತಕ್ಕಂಥ ನಂಬಿಕೆ ಇತ್ತು. ಸೊ ಅಂಥವರ ಜನ್ಮದಿನವನ್ನು ಇವತ್ತು ನಾವು ಆಚರಣೆ ಮಾಡ್ತಾ ಇದ್ದೀವಿ. ಇವತ್ತು ಮಕ್ಕಳ ಬಗ್ಗೆ ಅಪಾರವಾದಂಥ ಕಾಳಜಿ, ಅಪಾರವಾದಂಥ ಪ್ರೀತಿ ಜವಾಹರ್ಲಾಲ್ ನೆಹರೂರವ್ರಿಗಿತ್ತು. ಯಾಕಂತಂದರೆ ಮುಂದಿನ ಭವಿಷ್ಯದ ರೂವಾರಿಗಳು ಯುವಜನರೇ ಅಂತಕ್ಕಂಥದ್ದು ಅವ್ರಿಗೆ ಭಾಳ ನಂಬಿಕೆ ಇತ್ತು. ಹಾಗಾಗಿ ಮಕ್ಕಳನ್ನು ಭಾಳ ಪ್ರೀತಿಸ್ತಾ ಇದ್ರು. ನಾವು ಇವತ್ತು ಚಾಚಾ ನೆಹರು ಚಾಚಾ ನೆಹರು ಅವರ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ನೆಹರು ಕುಟುಂಬದ ಕೊಡುಗೆ ಈ ದೇಶಕ್ಕೆ ಬಹಳ ಅಪಾರ. ಮೋತಿಲಾಲ್ ನೆಹರು, ಜವಾಹರ್ಲಾಲ್ ನೆಹರು, ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ ಮತ್ತು ಜವಾಹರ್ಲಾಲ್ ನೆಹರೂರವರ ಮೊಮ್ಮಗ rahulgandi, ಇವರೆಲ್ಲರ ಕೊಡುಗೆ ಬಹಳ ಅಪಾರವಾಗಿದೆ. ದೇಶಕ್ಕೋಸ್ಕರ ಪ್ರಾಣ ತೆತ್ತವರು, ಆಸ್ತಿ ಕಳ್ಕೊಂಡವರು, ಈ ಥರ ಸಿಗ್ತಕ್ಕಂಥದ್ದು. ಅದಕ್ಕೆ ಯಾಕಂದರೆ ಯಾರು bjp ಇದ್ದಾರಲ್ಲ, ಅವ್ರು ಯಾರು ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಿರಲಿಲ್ಲ. ಸಾವಿರದ ಒಂಬೈನೂರ ನಲವತ್ತೆರಡನೇ ಇಸ್ವಿನಲ್ಲಿ ದೇಶ ಬಿಟ್ಟು ತೊಲಗಿ ಅಂತ ಮಹಾತ್ಮ ಗಾಂಧೀಜಿಯವರು ಕರೆ ಕೊಟ್ಟಾಗ ಅವರು ಬ್ರಿಟಿಷ್ನವ್ರ ಜೊತೆ ಸೇರ್ಕೊಂಡು ಬೆಂಬಲಿಸಿದವರು ಭಾರತೀಯ ಜನತಾ ಪಕ್ಷದವರು.
ಅವ್ರು ಯಾವತ್ತೂ ಕೂಡ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಿಲ್ಲ. ಇವತ್ತು ದೇಶ ಪ್ರೇಮದ ಬಗ್ಗೆ, ದೇಶಭಕ್ತಿ ಬಗ್ಗೆ ನಮಗೆ ಪಾಠ ಹೇಳ್ಕೊಡ್ತಕ್ಕಂಥ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ದೇಶಭಕ್ತಿ, ದೇಶ ಪ್ರೇಮ ಇರ್ತಕ್ಕಂಥದ್ದು ಕಾಂಗ್ರೆಸ್ನಲ್ಲೇ ಹೊರತು ಸಮಾಜವನ್ನು ಒಡೆಯತಕ್ಕಂಥ ಪಕ್ಷದಲ್ಲಿ ಇರಲಿಕ್ಕೆ ಸಾಧ್ಯ ಇಲ್ಲ. ಇವರು ನಮಗೆ ಪಾಠ ಹೇಳ್ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಅದರಿಂದ ನಮ್ಮ ಕಾರ್ಯಕರ್ತರು ಎಲ್ಲರೂ ಕೂಡ ಮನವಿ ಮಾಡೋದು ಏನಪ್ಪ ಅಂತಂದರೆ, ನಾವು ಭಾಳ ಅಗ್ರೆಸಿವ್ ಆಗಿರಬೇಕು. ಯಾಕಂದರೆ ಬಿ ಜೆ ಪಿಯವರು ಅಗ್ರೆಸಿವ್ ಆಗಿ ಅಪಪ್ರಚಾರ ಮಾಡ್ತಾ ಇದ್ದಾರೆ. ನಾವು ಅಗ್ರೆಸಿವ್ ಆಗಿ ವಿಚಾರವನ್ನು ಜನರಿಗೆ ತಿಳಿಸ್ತಕ್ಕಂಥ ಕೆಲಸವನ್ನು ಮಾಡಿ. ಅದಕ್ಕೆ ಅಂಬೇಡ್ಕರ್ ಅವರು ಹೇಳಿದ್ರಲ್ಲ, ಯಾರು ಇತಿಹಾಸವನ್ನು ಮರೀತಾರೆ ಅವ್ರು ಯಾರು ಕೂಡ ಭವಿಷ್ಯವನ್ನು ರೂಪಿಸಲಿಕ್ಕೆ ಸಾಧ್ಯ ಇಲ್ಲ. ಇತಿಹಾಸ ಅರ್ಥ ಮಾಡ್ಕೋಬೇಕು ನಾವು. ಏನು ಮಾಡಿದ್ರು ಇವರು ಬಿ ಜೆ ಪಿಯವರು, ಆರ್ ಎಸ್ ಎಸ್ನವರು ಈ ದೇಶಕ್ಕೆ ಏನು ಮಾಡಿದ್ದಾರೆ ಅಂತಕ್ಕಂಥದ್ದನ್ನು ತಿಳ್ಕೋಬೇಕಾಗ್ತದೆ. ಇದು ತಿಳಿಸ್ತಕ್ಕಂಥ ಕೆಲಸ ಮಾಡಬೇಕಾಗ್ತದೆ, ನಮ್ಮ ಕಾರ್ಯಕರ್ತರು ಮಾಡಬೇಕಾಗ್ತದೆ. ಅದೇ ನಾವು ಜವಾಹರ್ಲಾಲ್ ನೆಹರೂರವರಿಗೆ ಸಲ್ಲಿಸ್ತಕ್ಕಂಥ ಗೌರವ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಿ. ಬಹಳ ದೀರ್ಘಕಾಲ ಜೈಲಿನಲ್ಲಿದ್ದರು, ಸುಮಾರು ಒಂಬತ್ತು ವರ್ಷಗಳ ಕಾಲ ಜೈಲಿನಲ್ಲಿದ್ದಂಥವ್ರು. ಯಾತಕ್ಕೋಸ್ಕರ ಇದ್ರು? ಸ್ವಾರ್ಥಕ್ಕೋಸ್ಕರ ಇದ್ರ? ದೇಶಕ್ಕೋಸ್ಕರ ಇದ್ದದ್ದು ದೀರ್ಘಕಾಲ ಜವಾಹರ್ಲಾಲ್ ನೆಹರು ಅವರು. ಅದರಿಂದ ಅಂಥವರ ಬದುಕು ಇದೆಯಲ್ಲ, ಅವರ ಹೋರಾಟದ ಬದುಕಿದೆಯಲ್ಲ, ಅದು ನಮಗೆಲ್ಲರಿಗೂ ಕೂಡ ದಾರಿದೀಪ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅವರ ಆದರ್ಶಗಳನ್ನು ನಾವು ಮುಂದುವರಿಸ್ತಕ್ಕಂಥ ಕೆಲಸವನ್ನು ಮಾಡೋಣ, ಅವರ ಧ್ಯೇಯೋದ್ದೇಶಗಳನ್ನು ಮುಂದುವರಿಸ್ತಕ್ಕಂಥ ಕೆಲಸಗಳನ್ನು ಮಾಡೋಣ ಅಂತಕ್ಕಂಥ ಮಾತುಗಳನ್ನು ಹೇಳಿ ಜವಾಹರ್ಲಾಲ್ ನೆಹರೂರವರಿಗೆ ಅವರ ಆತ್ಮಕ್ಕೆ ಚಿರಶಾಂತಿ ದೊರಕಲಿ ಅಂಥೇಳಿ ನಮ್ಮ ಎಲ್ಲ ಯುವಕ ಯುವತಿಯರು ಈ ದೇಶದಲ್ಲಿ ಅವರೆಲ್ಲರೂ ಕೂಡ ವೈಚಾರಿಕವಾಗಿ ವೈಜ್ಞಾನಿಕವಾಗಿ ಬೆಳೀಲಿ ಅಂತೇಳಿ ಆಶಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಸನ್ಮಾನ್ಯ siddaramaiah ಅವರಿಗೆ ಧನ್ಯವಾದಗಳು. ಕೆಲವು ಮಕ್ಕಳಿಗೆ ಸರ್ಟಿಫಿಕೇಟ್ ಮತ್ತು ಪಾರಿತೋಷಿಕಗಳನ್ನ ನೀಡ್ತಾ ಇದ್ದಾರೆ.
ಮೊದಲನೇದಾಗಿ Srujana B ten, Gurukula Residential School, Davangere, for state, national and international level model finalist contest. Nithyashree.
ನೇಮ್ಸ್ ಹೇಳಮ್ಮ, ನೇಮ್ಸ್ ಹೇಳ್ಕೊಂಡು
Nitya Shri, selected for national in athletics.
Give the certificate.
Bhuvana M, volleyball athletic. Dhanyashree M, got first place in national level. Tejaswini, national level. Falkia Khan, Maheen Taj,
Continuous ಆಗಿ ಹೇಳ್ಕೊಂಡು ಹೋಗಮ್ಮ, ಬರ್ಲಿ ಅವರು.
Nabuviya, Fida Ul Fatima, Kausar Taj, Pranati G.
Don't sit there. Announce ಮಾಡಮ್ಮ, ಅನೌನ್ಸ್ ಮಾಡು, ಅನೌನ್ಸ್ ಮಾಡು. ಆಯ್ತಾ? ಓಕೆ ಬಿಡು,
Second list, no? Okay. Minal D R,
ಸಾಕು, ಸಾಕು,
Dhanyashree, Harishree M, Udbhava Kumar M, Nihal Gowda, Kamar Raza, Malika Iram.
ಅಷ್ಟೇ ಬಿಡಮ್ಮ, ಅಷ್ಟೇ. ಬಂದು ಮಸಿ ಈ ಕಡೆ ಬಂದ ಬಿಡಮ್ಮ, ಫೋಟೋ ತೆಗಿತಾರೆ ಬಿಡಿ, ಈಗ ಆಗೋಯ್ತು. ಕಾರ್ಯಕ್ರಮ ಮುಗಿದ ಮೇಲೆ ಎಲ್ಲ ಮಕ್ಕಳಿಗೂ ಮತ್ತು ಕಾರ್ಯಕರ್ತರಿಗೂ ಉಪಹಾರ ವ್ಯವಸ್ಥೆ ಮಾಡಲಾಗಿದೆ. ದಯಮಾಡಿ ಸ್ವೀಕಾರ ಮಾಡಿ ಹೋಗಬೇಕು ಅಂತೇಳಿ ಪ್ರಾರ್ಥನೆ. ಕೊನೆಯದಾಗಿ ಸೇವಾದಳ ಕಾರ್ಯಕರ್ತರಿಂದ ರಾಷ್ಟ್ರಗೀತೆ. ಸೇವಾದಳದವರು
ಸಲ್ಮಾ, ಸಲ್ಮಾ ಜಲ್ದಿ ಆವ್. ಶುರು ಕರ್ನಾ ಆಗತ್ತೆ. ಇಲ್ಲ, ನೀವು ಮಾಡಿ ಮಾಡಿ.
ರಾಷ್ಟ್ರಗೀತೆ ಹಂಗೆ ನಿಂತ್ಕೊಳ್ಳ,
सभा कक्ष सावधान, एक साथ राष्ट्रगान शुरू करेंगे।
ಶುರು ಮಾಡಮ್ಮ.
जनगण मन अधिनायक जय हे भारत भाग्य विधाता। पंजाब सिंधु गुजरात मराठा द्राविड उत्कल वंगा, विंध्य हिमाचल यमुना गंगा, उच्चल जलधि तरंगा। तव शुभ नामे जाहे, तव शुभ आशीष मागे। जय हे तव जय गाथा। जनगण मंगलदायक जय हे भारत भाग्य विधाता। जय हे जय हे जय हे जय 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 हे। ಧನ್ಯವಾದ.
ದಯಮಾಡಿ ಎಲ್ಲರೂ ಕೂಡ ಉಪಹಾರವನ್ನು ಆಯೋಜನೆ ಮಾಡಲಾಗಿದೆ, ಸ್ವೀಕಾರ ಮಾಡಿ ಹೋಗಬೇಕು ಅಂತೇಳಿ ಮನವಿ.